ಫ್ರೆಂಡ್ಸ, ಇವತ್ತು ಪೇಡೆ ಮಾಡಿದ್ದೀವಿ. ಪೇಡೆ ಮಾಡ್ಕೊಂಡು ತಿಂತಾಯಿದ್ದೀವಿ ನೋಡಿ. ಹಾಲಿನ ಪೇಡೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇವ್ರಿಗೆ ಟೇಸ್ಟ್ ನೋಡ ನೋಡಿ, ಶ್ರೇಯಾ ಪೇಡೆ ತಿಂತಾ ಇದ್ದಾಳೆ. ಅವಳಿಗೆ ಸ್ಟೋರಿ ಓದೋದಂದರೆ ತುಂಬ ಇಷ್ಟ. ನೋಡಿ, ಸ್ಟೋರಿ ಓದ್ತಾ ಕೂತಿದ್ದಾಳೆ ಅಲ್ಲ ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ವಿ ನೋಡಿ. ಇಷ್ಟೊತ್ತನ ಒಂದು ಸ್ವಲ್ಪ ಒಳ್ಳೇದು ಬಿಸಿಲಿತ್ತು, ಈಗ ಮತ್ತೆ ಮಳೆ ಬರೋ ಥರ ಆಗಿದೆ. ಸರು ಸರು ಬರ್ತಾ ಇದೆ, ಮಳೆ ಏನು ಜೋರಿಲ್ಲ ಇವತ್ತು. ಈಗ ನೋಡಿ ಇಲ್ಲಿ ನಾನು ಆಲ್ರೆಡಿ ಪೂಜೆಯನ್ನು ಮುಗಿಸಿದೆ, ಪೂಜೆ ಆಯಿತು, ಕೆಲಸ ಆಗಿ. ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದೆ ನೋಡಿ ನಮ್ಮ ಗಾರ್ಡನು. ಯಾರೂ ಬೇಜಾರು ಮಾಡ್ಕೋಬೇಡಿ, ದಿನ ದಿನ ತೋರಿಸ್ತಾ ಇದ್ದೀನಿ ಅಂತೇಳಿ. ದಿನ ದಿನ ಅಷ್ಟು ಮಗ್ಗಿ ಇರ್ತಾವೆ, ಅರಳ್ತಾವು. ನಾ ದಿನ ದಿನ ಅಷ್ಟು ಹೂ ಕಟ್ ಮಾಡೇ ಮಾಡ್ತೀನಿ. ಮತ್ತು ಫುಲ್ಲು ಹೂ ಕಟ್ ಮಾಡಿದೆ ಈಗ ನೋಡಿ, ತೋರಿಸ್ತೇನೆ ನಿಮಗೆ ಕಟ್ ಮಾಡಿರೋವಂಥದ್ದೆಲ್ಲ. ಕಟ್ ಮಾಡಿ ಕಟ್ ಮಾಡಿ ಈಗ ನೋಡಿ ಅಲ್ಲೆಲ್ಲ ಹೆಂಗೆ ಬಿದ್ದವು. ಕಟ್ ಮಾಡಿ ಕಟ್ ಮಾಡಿ ಬಿಸಾಕಿದೆ. ನನಗೆ ಹೂವು ನೋಡಿ ತುಂಬಾ ಖುಷಿ ಆಗ್ತಾಯಿದೆ ನೋಡಿ, ಎಷ್ಟು ಗುಲಾಬಿ ಆಗ್ತಾಯಿದ್ದಾವಂದರೆ ವಾವ್. ನೋಡಿ ನಮ್ಮ ಗಾರ್ಡನ್ ನೋಡಿ ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಹಾಗೆ ಗೊನೆಗಳು ಸಹ ಬಿಡ್ಲಿಕ್ಕೆ ಸ್ಟಾರ್ಟ್ ಆದವು, ಬಾಳೆಗೊನೆಗಳು. ಇದಂತೂ ಕ್ಲೀನ್ ಮಾಡ್ಬೇಕಂದ್ರೆ ಆಗಲೇ ಇಲ್ಲ ನೋಡಿ ಈ ವರ್ಷ ಬಾಳೆ ಗಿಡ. ಇದಕ್ಕೂ ಒಂದು ಕವರ್ ಹಾಕಿಬಿಟ್ಟು ಮೊನ್ನೆ, ಮಳೆ ಬಂದರೆ ತೊಯ್ಯಲ್ಲ, ಏನಾಗಲ್ಲ, ಕ್ಲಿಯರಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಸೂಪರಾಗಿರುತ್ತೆ ಮಾತ್ರ ನೋಡಿ. ಈ ಥರ ಇವತ್ತು ಮಳೆ ಸ್ವಲ್ಪ ಕಮ್ಮಿ ಇದೆ, ಕಮ್ಮಿ ಇದೆ ಅಂದ್ರೆ ಸರು ಸರು ಬರ್ತದೆ ಹೋಗ್ತದೆ, ಕಂಟಿನ್ಯೂ ಏನಿಲ್ಲ. ಅದಕ್ಕಾಗಿ ತಿರ್ಗಾಡ್ತಾ ಇದ್ದೀನಿ ನಾನು ಕೂಡ ನೋಡಿ. ಸ್ವಲ್ಪ ಸಾಯಂಕಾಲ ಬರೀ ಒಳಗೆ ಕೂತು ಕೂತು ಬೋರ್ ಆಗ್ತಾಯಿದೆ ಅಂತೇಳಿ ನೋಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ವಾಕ್ ಮಾಡ್ತೀನಿ. ಅಲ್ಲಿ ಗೆಣಸಿನ ಬಳ್ಳಿ ಇತ್ತಲ್ಲ ನೋಡಿ, ಎಷ್ಟು ಬಂದುಬಿಟ್ಟಿದೆ, ಎಲ್ಲ ಫುಲ್ ಹಬ್ಬಿದೆ ಗೆಣಸೀಗ. ಎಷ್ಟೊಂದೆಲ್ಲ ಹಬ್ಬಿದೆ ನೋಡಿ ಗೆಣಸು ಅಲ್ವಾ ಫ್ರೆಂಡ್ಸ. ಇವತ್ತು ಪೇಡೆ ಮಾಡಿದ್ದೀವಿ. ಪೇಡೆ ಮಾಡ್ಕೊಂಡು ತಿಂತಾಯಿದ್ದೀವಿ ನೋಡಿ, ಹಾಲಿನ ಪೇಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇವ್ರಿಗೆ ಟೇಸ್ಟ್ ನೋಡಂದರೆ ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲೇ ಕೂತಲ್ಲೇ ತಂದು ಕೊಡ್ಬೇಕಂತ ನಾನು. ಹೇಗಿದೆ ಪೇಡೆ? ಸೂಪರ್ ಅಲ್ಲ? ಇವ್ರು ಏನು ಗೊತ್ತಾ ಫ್ರೆಂಡ್ಸ್, ನಾನು ಮಾಡೋವಾಗಲೇ ಅದರಿಂದ ಸ್ಪೂನಿಂದ ತಕ್ಕೊಂಡು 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 ಒಂದು ನಾಲ್ಕು ಪೇಡೆ ಅಷ್ಟು ಹೊಟ್ಟೆ.
ಅಷ್ಟೆಲ್ಲ ತಿಂದಿಲ್ಲ.
ಯಾಕೆ ಇದೇ ನಾನು ತಕ್ಕ ಕೊಟ್ಟಿರ್ತಾನೆ, ಸುಳ್ಳು ಹೇಳಬೇಡ.
ತಿಂದಿಲ್ಲ. ಇಲ್ಲ ಇಲ್ಲ.
ನೋಡಿ, ಈಗ ಹೇಳ್ತಾ ಇದ್ದಾಳೆ ನಮ್ಮ ಯಜಮಾನ್ರಿಲ್ಲ ಪಾಪ. ಅಪ್ಪ ಇದನ್ನ ನಾನು ಖಾಲಿ ಮಾಡ್ತೀನಿ, ಅಪ್ಪ ಬರುವಷ್ಟರಲ್ಲಿ ಮತ್ತೊಂದು ಸ್ವಲ್ಪ ಮಾಡಿಡ್ಬೇಕಂತೆ. ಹಾಲಿನ ಪೌಡ್ರು ಎಷ್ಟು ಕಾಸ್ಟ್ಲಿ ಅನ್ನೋದು ನಿಮಗೂ ಗೊತ್ತಿದೆ ಫ್ರೆಂಡ್ಸ್. ಈಗ ಹಾಲಿನ ಪೌಡರ್ದೇ ಮಾಡಿರೋದು ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ, ಶ್ರೇಯಾ ಪೇಡೆ ತಿಂತಾ ಇದ್ದಾಳೆ. ಅವಳಿಗೆ ಸ್ಟೋರಿ ಓದೋದಂದರೆ ತುಂಬ ಇಷ್ಟ. ನೋಡಿ, ಸ್ಟೋರಿ ಓದ್ತಾ ಕೂತಿದ್ದಾಳೆ ಅಲ್ಲ ನೋಡಿ.
ಇದು ಫ್ರೆಂಡ್ಸ, ಇಲ್ಲಿ ಸೀಟ್ ಮೇಲೆ ಇದು ಕವರ್ ಹಾಕಿದ್ದೀವಲ್ಲ ಮೊನ್ನೆ ನಾವು, ಇಲ್ಲಿತ್ತದು, ಅಲ್ಲಿ ಮಣ್ಣಾಗಿ ಬಿದ್ದು ಎಲ್ಲ ಕವರ್ ಮಣ್ಣಾಗಿತ್ತು ಅಂಥೇಳಿ ಮಳೆ ಬರ್ತೈತೆ ಅಂಥೇಳಿ ಇಲ್ಲಿ ಹಾರಾಕಿದ್ವಿ ಯಜಮಾನ್ರು ನಾನು ಮೊನ್ನೆ. ಇದೇನು ಮಳೆನ ಈಗಿಲ್ಲ, ನಾವು ಹಾರಾಕಿದ್ಮೇಲೆ ಅಷ್ಟೊಂದು ಸ್ವಲ್ಪ ಬರ್ತೈತಿ ಇಲ್ಲ ಅಂತಲ್ಲ, ನೀರು ನಿಂತಾವ ನೋಡಿ. ಸ್ವಲ್ಪ ಸುಂಕ್ರಾಗಿ ಜೋರಾಗಿ ಬರೋದಿಲ್ಲ, ಅಷ್ಟೇ ಸುಂಕ್ರಾಗಿ ಬರ್ತೈತಿ ಹೊಕ್ಕೈತಿ, ಹಿಂಗೆ ಮಾಡತೈತಿ ಈಗ. ಅದಕ್ಕಾಗಿ ಇದು ತೊಳೆದೇ ಇಲ್ಲ. ಇದನ್ನು ಸಿ ಈ ಕವರ್ ತಂದೀಗ ನಾವು ಇಲ್ಲಿ ಸೀಟ್ ಮೇಲೆ ಹಾಕೋಬೇಕು. ಹಿಂದ್ಗಡೆ ಸೆಡ್ ಉಂಟಲ್ಲ, ಈರುಳ್ಳಿ ಅದು ಹಾರಾಕಿವಿ, ಅಲ್ಲಿ ಹಾಕಬೇಕು. ಯಾಕಂದರೆ ಅಲ್ಲಿ ಸೀಟ್ ಇದೆ ನಮ್ಮದು, ಸ್ಲ್ಯಾಬ್ ಇಲ್ಲ. ಎಲ್ಲ ಮನೆ ಕಟ್ಟುವಾಗ ಎಡವಟ್ಟು ಮಾಡಿದ್ದಾರೆ ಫ್ರೆಂಡ್ಸ್, ಇಂಜಿನಿಯರ ಮೋಸ ಮಾಡಿಬಿಟ್ರು ಮನೆ ಕಟ್ಟುವಾಗ ಕೂಡ. ಈ ಸೀಟಿಗ ಸೋರಾಕತೈತಿ, ಒಳಗಡೆ ನೀರು ಬೀಳುತ್ತೆ. ಜೋರು ಮೊನ್ನೆ ಕಂಟಿನ್ಯೂ ಮಳೆ ಇತ್ತಲ್ಲ, ಆ ಟೈಮ್ನಾಗ ಸೋರಾಕತ್ತಿತ್ತು. ಅದಕ್ಕಾಗಿ ಈಗ ಇದ್ರ ಮೇಲೆ ಹೊಚ್ಬೇಕಂತ ಮಾಡಿದ್ವಿ ಇದನ್ನು ಕವರು, ನೀರು ಬೀಳಲ್ಲ ಅಲ್ಲ. ಇಲ್ಲಿ ಟ್ಯಾಂಕ್ ಒಳಗಡೆ ನೀರು ಅದಾವ, ಏನು ಮಾಡ್ಯಾವ ಪಂಪ್ ಮಾಡಬೇಕು. ನೀರು ಅದಾವ ಫ್ರೆಂಡ್ಸ್. ಶ್ರೇಯಾ ನಾನು ಇಬ್ಬರಲ್ಲ ಜಾಸ್ತಿ ಯೂಸ್ ಮಾಡಲ್ಲ ಈಗ. ಪಪ್ಪಾಯ ಏನೊಂದು ಹಣ್ಣಿಗೆ ಬಂದಿದೆ ಕಾಣಿಸುತ್ತೆ ಅಲ್ವಾ, ಒಂದು ಹಣ್ಣಿಗೆ ಬಂದಿದೆ ನೋಡಿ. ನಮ್ಮ ಮನೆ ಹತ್ರ ಯಾವ ಥರ ಬೆಳ್ಕೊಂಡು ಕೂತಿದೆ ಗಿಡಗಳು, ಅಯ್ಯೋ ಭಗವಂತ. ಇದ್ರೊಳಗಡೆ ಹೆಬ್ಬ ಮತ್ತೆ ಏರಿದ್ರೆ ಎಲ್ಲಿ ಕಾಣಿಸುತ್ತೆ ಫ್ರೆಂಡ್ಸ? ಮರಾನೇ ನೋಡಲಿಕ್ಕೆ ಹೆಬ್ಬ ಒಂಥರ ಅನ್ನಿಸ್ತಾ ಇದೆ ನನಗೆ. ನಿಮಗೆ ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ನಂಗೆ ನೋಡಿದರೆ ಹೆಬ್ಬ ಒಂಥರನೇ ಅನಿಸ್ತದೆ ಮರ. ನೋಡಿ ಯಾವ ಥರ ಇಲ್ಲಿ ನಮ್ಮಲ್ಲಿ ಅಷ್ಟೇ, ಇಲ್ಲಿ ಹುಲ್ಲಿಲ್ಲ, ಆ ಕಡೆಗೆಲ್ಲ ಇದೆ ಈ ಥರ. ಈಗ ನೋಡಿ ಇಲ್ಲಿ ಹುಲ್ಲು ಈ ಕಡೆಗೆ. ವಾವ್, ನವಿಲು ಬಂದ ನೋಡೇ ಇಲ್ಲ ಫ್ರೆಂಡ್ಸ. ನವಿಲು ಅಂತ ನಮ್ಮಲ್ಲಿ ಮನೆ ಮುಂದೆ ಯಾವಾಗಲೂ ಇದ್ದಿದ್ದೇ ನೋಡಿ. ಇವು ಸಣ್ಣ ನವಿಲ್ದ ನೋಡಿ, ಐದು ನವಿಲ್ಲ ಕಾಣ್ತಿರ್ಬೋದು, ಐದು ನವಿಲು ಒಂದೇ ಕಡೆ ಇದಾವೆ. ಗೆಣಸಿನ ಬಳ್ಳಿ ಅಗೆದು ತಿಂತಾ ಇದ್ದಾವೆ ಫ್ರೆಂಡ್ಸ್, ಮೇಲ್ಗಡೆ ಬಾಯಿಂದ ಜಗ್ಗಿ. ಗೆಣಸಿನ ಬಳ್ಳಿ ನೋಡಿ ಯಾವ ಥರ ಜ ಹಬ್ಬಿದೆ, ಎಷ್ಟೊಂದಿದೆ ಗೆಣಸಿನ ಬಳ್ಳಿ. ನವಿಲಂತೂ ಫುಲ್ಲು ಬರಾತವ ಮನೆ ಹತ್ರ ಈಗ. ವಾವ್, ಈ ಕಡೆ ಗಿಡಗಳು ನೋಡಿ, ಗಿಡಗಳು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ಕಟ್ ಮಾಡ್ತೀನಿ ಫ್ರೆಂಡ್ಸ್, ಹೋಗಿ ಕತ್ರಿ ತಗೊಂಡು ಅವು ಬಿ ಎಲೆ ಉದುರಿರೋಂಥ ಹೂವಿಂದು ದಳ ಉದುರಿರೋದು ಕಟ್ ಮಾಡಬೇಕು. ಹಾಗೆ ನಾನು ಅದಕ್ಕೆ ಮೇಲೆ ಬಂದೆ ಸ್ವಲ್ಪ, ಇದು ಟೈರಸ್ ಮೇಲೆ ನೀರು ಸೆಂಟೆಕ್ಸ್ ಅಷ್ಟು ನೋಡಬೇಕು, ಕಸ ಅದು ಸಿಕ್ಕಿದೇನು ಪೈಪಲ್ಲಿ ಅಂಥೇಳಿ. ಅಷ್ಟೊಂದು ಮಳೆ ಆಗಿಲ್ಲ, ಮೊನ್ನೆ ತೆಗೆದು ಹೋಗಿದ್ದೆ ಎಲ್ಲ ಕಸ ಬಂದು.
ಇಲ್ಲಿ ಇಲ್ಲಿದು ಕ್ಲೀನ್ ಮಾಡೀವಿ ಸ್ಲ್ಯಾಬ್ ಮ್ಯಾಗಿಂದನು, ಏನು ಅಷ್ಟೊಂದಿಲ್ಲ. ಅದಕ್ಕಾಗಿ ಇನ್ನಾದಷ್ಟು ಎಲೆ ಕಟ್ ಮಾಡ್ತೀನಿ. ಸ್ವಲ್ಪ ಕಸ ಐತಿ, ಬೆಂಕಿ ಕೊಡಬೇಕು. ರಾತ್ರಿಗೆ ಅಡುಗೆ ಏನಾದರೂ ಮಾಡಬೇಕು, ಸ್ವಲ್ಪ ನೋಡ್ತೇವೆ, ಏನಾದರೂ ಅಡುಗೆ ಮಾಡ್ತೇನೆ ಫ್ರೆಂಡ್ಸ, ಮತ್ತೆ ಸಿಗ್ತೇನೆ.
ನೋಡಿ, ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಕಪ್ಪು ಮೈ ಇದು ಇದು ಹಾಲಿನ ಪೌಡರ್ ಇದೆ ನೋಡಿ. ಇಲ್ಲಿ ಎರಡು ಕಪ್ಪನ್ನು ನಾನಿಲ್ಲಿ ಅಮೂಲ್ ಅವರ ಹಾಲಿನ ಪೌಡರನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ನಾವೀಗ ಗ್ಯಾಸನ್ನು ಸ್ಲೋ ಉರಿಯಲ್ಲಿ ಇಟ್ಕೊಳ್ಳಿ. ಇದಕ್ಕೆ ನಾನೀಗ ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪನ ಕೂಡ ಆ್ಯಡ್ ಮಾಡ್ತೇನೆ. ನೋಡಿ, ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿದ್ದೇನೆ. ಈಗ ಇದನ್ನೀಗ ಸ್ಲೋ ಉರಿಯಲ್ಲಿ ಮಿಕ್ಸ್ ಮಾಡ್ಕೋತೇನೆ ನಾನು ಎರಡನ್ನು ಚೆನ್ನಾಗಿ. ಇದು ಈಗ ತುಪ್ಪ ಹಾಕಿದ ಮೇಲೆ ಗಂಟು ಗಂಟು ಅನಿಸುತ್ತೆ. ನಾವು ಹೇಗೆ ಹುರಿತಾ ಹೋಗ್ತೀವಲ್ಲ ಅದು ಕರಗ್ತಾ ಹೋಗುತ್ತೆ ತುಪ್ಪ ಎಲ್ಲ. ಇದನ್ನೀಗ ನಾವು ಚೆನ್ನಾಗಿ ಒಂದು ಸ್ವಲ್ಪ ಪರಿಮಳ ಬರುವವರೆಗೂ ಹುರ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಈಗ ಇದು ನಾವು ಹೇಗೆ ಹುರ್ಕೋತೀವಲ್ಲ, ಈಗ ಒಂಥರ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಪರಿಮಳ ಅಂದರೆ ಇದರದ್ದೀಗ. ಈಗ ಎರಡು ಕಪ್ಪು ನಾನು ಹಾಲಿನ ಪೌಡ್ರ್ ತೊಗೊಂಡಿದ್ದೆ, ಇದಕ್ಕೆ ಒಂದು ಕಪ್ಪು ಹಾಲು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು ಕಪ್ ಹಾಲು ಹಾಕಿ ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೋಬೇಕು. ಇದು ಗಂಟಾಗುತ್ತೆ ಅಂತ ಏನಿಲ್ಲ, ಗಂಟು ಆಗೋದಿಲ್ಲ ಇದು. ನೋಡಿ, ಇದೆಲ್ಲ ಈಗ ಮಿಕ್ಸ್ ಮಾಡ್ಕೋತೇನೆ ನಾನು ಇಲ್ಲಿಗ ಚೆನ್ನಾಗಿ. ನೋಡಿ, ಇದೀಗ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಗಂಟು ಆಗೋದಿಲ್ಲ ಇದು. ನೋಡಿ, ಈಗ ಇದಕ್ಕೆ ಸಕ್ಕರೆ ಕೂಡ ಆ್ಯಡ್ ಮಾಡ್ತೀನಿ. ಎರಡು ಕಪ್ಪು ಹಾಲಿನ ಪೌಡ್ರು, ಒಂದು ಕಪ್ಪು ಹಾಲು, ಕಾಲು ಕಪ್ಪು ಸಕ್ಕರೆನ ಹಾಕ್ತಾಯಿದ್ದೀನಿ. ಇದು ಸಕ್ಕರೆ ಇದಕ್ಕೆ ಹದವಾಗಿ ಕರೆಕ್ಟಾಗಿರುತ್ತೆ. ನಿಮಗೆ ಇನ್ನೂ ಜಾಸ್ತಿ ಸ್ವೀಟ್ ಬೇಕು ಅನ್ನೋರು ನೀವು ಸ್ವೀಟನ್ನು ಹಾಕೋಬೋದು. ಇಲ್ಲಿ ಇನ್ನೊಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಕೋಬೋದು. ನಮಗೆ ಇಷ್ಟು ಸಾಕು. ಇದು ಕರೆಕ್ಟ್ ಮೆಜರ್ಮೆಂಟ್ ಇದೆ. ಈಗ ಇದು ಸಕ್ಕರೆ ಕರಗುವಾಗ ಇನ್ನೂ ಮೆದುವಾಗುತ್ತೆ. ನಾವು ಇದನ್ನು ಕುದಿಸ್ತಾ ಹೋಗಬೇಕು. ಎಲ್ಲಿವರೆಗೂ ಅಂದರೆ ಗಟ್ಟಿ ಆಗೋವರೆಗೂ ಕುದಿಸ್ತಾ ಹೋಗಬೇಕು. ಕೈ ಮಾತ್ರ ಬಿಡೋ ಹಾಗಿಲ್ಲ. ನೋಡಿ, ಇದು ಪೇಡ ತುಂಬ ಚೆನ್ನಾಗಿರುತ್ತೆ. ನಾವು ಈ ಥರ ಮನೆಯಲ್ಲಿ ಹಾಲಿನ ಪೌಡ್ರ್ ಇದ್ದರೆ ಮಾಡಿದರೆ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿರತ್ತೆ ಹೊರಗಡೆಯಿಂದ ತಂದು ಕೊಡೋಕ್ಕಿಂತ. ನೋಡಿ, ಇದು ಕುದೀತಾ ಇದೆ ಈಗ, ಚೆನ್ನಾಗಿ ಕುದೀಲಿ. ನೋಡಿ, ಈಗ ಹೇಗೆ ಕುದಿ ಹಿಡಿದಿದೆ. ಇದನ್ನು ನಾವು ಕೈ ಬಿಡದೆ ತಿರುತ್ತಾ ಇರಬೇಕು. ಇದು ನಾನ್ ಸ್ಟಿಕ್ ಇರೋದ್ರಿಂದ ಇಲ್ಲಿ ತಳ ಅಂತೂ ಅಂಟಲ್ಲ. ನಿಮ್ಗೆ ಏನಾದರೂ ನಾನ್ ಸ್ಟಿಕ್ ಇಲ್ಲ ಅಂದರೆ ಸ್ವಲ್ಪ ತುಪ್ಪನ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಸ್ವಲ್ಪ ಜಾಸ್ತಿ ತಗೊಳುತ್ತೆ. ನೋಡಿ, ಈಗ ಇದು ಚೆನ್ನಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ ಕುದ್ದು.
ನೋಡಿ, ಈಗ ಇಷ್ಟು ಗಟ್ಟಿಯಾಗಿದೆ. ನಾನು ಒಂದೇ ಒಂದು ಟೇಬಲ್ ಸ್ಪೂನ್ ಇದಕ್ಕೆ ತುಪ್ಪನ ಹಾಕಿದ್ದು. ನಾನ್ ಸ್ಟಿಕ್ ಇದ್ದರೆ ಇದು ತಾನಾಗೆ ತಳ ಬಿಡುತ್ತೆ. ನಾನ್ ಸ್ಟಿಕ್ ಇಲ್ಲ ಅಂದರೆ ಸ್ವಲ್ಪ ತುಪ್ಪ ಜಾಸ್ತಿ ತೊಗೊಳುತ್ತೆ. ಸ್ಟೀಲ್ ಪಾತ್ರೆಯಲ್ಲಿ ಅದು ಮಾಡ್ತೀನಿ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ತಳ ಬಿಡ್ತಾ ಇದೆಯಲ್ಲ. ನಾನು ಇದಕ್ಕೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತೇನೆ. ನೋಡಿ, ಇಲ್ಲಿ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ಇದಕ್ಕಿನ್ನ ಲಾಸ್ಟಲ್ಲಿ ಏಲಕ್ಕಿ ಪೌಡರ್ ಒಂದು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ ನೋಡಿ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲ ಮಿಕ್ಸ್ ಮಾಡಿಬಿಡ್ತೇನೆ. ನೋಡಿ, ವಾವ್, ಪೇಡೆ ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾ ಇದೆ, ಪರಿಮಳ ತುಂಬ ಚೆನ್ನಾಗಿ. ನೋಡಿ ನೋಡಿ ಈಗ ರೆಡಿಯಾಗಿದೆ. ನಾನು ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಸ್ವಲ್ಪ ಆರಬೇಕು ನಮಗೆ, ಆರಿದರೆ ನಮಗೆ ಪೇಡೆ ಮಾಡಲಿಕ್ಕೆ ಸುಲಭ ಅನಿಸುತ್ತೆ. ನೋಡಿ ಇಲ್ಲಿ ಫ್ರೆಂಡ್ಸ್, ಇದು ಆರಿದೆ. ಈಗ ಆರಿದ ಮೇಲೆ ಚೆನ್ನಾಗಿ ಇದನ್ನು ಮಿದ್ಕೋಬೇಕು ನಾವು ಈ ಥರ, ಇಲ್ಲಾಂದರೆ ಪೇಡೆದ್ದು ಸೇಪ ಚೆನ್ನಾಗಿ ಬರಲ್ಲ ನಮಗೆ. ಇದು ಹದ ಕರೆಕ್ಟ್ ಇದೆ. ಈಗ ಇದನ್ನೀಗ ನಾನು ಪೇಡೆ ಮಾಡ್ತೀನಿ, ಚಿಕ್ಕ ಚಿಕ್ಕದ್ದು. ನಿಮಗೆ ಪೇಡೆನೂ ಗೊತ್ತೇ ಇದೆ ಯಾವ ಸೈಜಲ್ಲಿ ಮಾಡ್ಬೇಕಂಥೇಳಿ. ನೋಡಿ ಇಲ್ಲಿ ಈ ಥರ ಮಾಡಿ ಇಡ್ತೀನಿ ನಾನು ಎಲ್ಲವನ್ನು. ಈಗ ನೋಡಿ ಪೇಡೆಗಳು ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಪಿಸ್ತಾನ ಹಾಕಿದ್ದೀನಿ ಮೇಲ್ಗಡೆಯಿಂದ ಡೆಕೋರೇಷನ್ಗೋಸ್ಕರ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ. ಈ ಥರ ನಾವು ಮನೆಯಲ್ಲಿ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ. ನೋಡಿ ಇಲ್ಲಿ ನಾನು ಎರಡು ಕಪ್ ಹಾಲಿನ ಪೌಡ್ರಿಂದ ಮಾಡಿದ್ದೀನಿ. ಸಾಧಾರಣ ಒಂದು ಮೂವತ್ತೈದು ನಲವತ್ತು ಪೇಡೆ ಆಗಿದಾವೆ ನೋಡಿ. ತುಂಬ ಈಸಿ, ಮನೆಯಲ್ಲೇ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ, ಪುಲಾವ್ ಅನ್ನ ಮಾಡಿದ್ವಿ. ಪುಲಾವ್ ಅನ್ನ ಜೊತೆ ಏನೂ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಸೈಡು ತೆಗಿ ತಾಬಣಿ ತಗೋಕಯ್ಯ. ನೋಡಿ ಇಲ್ಲಿ ಶ್ರೇಯಾ ಕರಿತಾ ಇದ್ಲು ಫ್ರೆಂಡ್ಸ, ಅವಳಿಗೆ ತೆಗಿಲಿಕ್ಕೆ ಬರಲಿಲ್ಲ. ಅದು ಎಣ್ಣೆ ಫುಲ್ ಎಣ್ಣೆ ಬಿಟ್ಬಿಟ್ಟ ತೆಗಿತಾ ಇದ್ಲು, ಅದಕ್ಕೆ ಬೇಡ ಅಂಥೇಳಿ ನಾನೇ ಕರಿತಾ ಇದ್ದೀನಿ. ನೋಡಿ ಅವಳಿಗೆ ಇಂಥದ್ದೆಲ್ಲ ಕರೀಲಿಕ್ಕೆ ಹಚ್ಚಿಲ್ಲ ನಾನು ಯಾವಾಗಲೂ. ನೋಡಿ ಎಣ್ಣೆ ಹಿಂಗೆ ಬಸದ ತಗೋಬೇಕು ಶ್ರೇಯ ಯಾವಾಗಲೂ. ಎಣ್ಣೆ ಬರ್ತಾವ ನೋಡಿ ಈಗ, ಅದಕ್ಕಾಗಿ ನೋಡಿ ಇದು ಪುಲಾವನ್ನ ಮಾಡಿದ್ವಿ. ಪುಲಾವನ್ನ ಏನು ಹೋಗಲ್ಲ ಫ್ರೆಂಡ್ಸ್, ಅದು ಅದು ಆರಿದೆ ಕೂಡ ಮಧ್ಯಾಹ್ನ ಮಾಡಿದ್ವಿ. ಅದಕ್ಕಾಗಿ ಸ್ವಲ್ಪ ಸೈಡ್ ಡಿಶ್ಶಾಗಿ ಹಪ್ಪಳ ಸಂಡಿಗೆ ಇದ್ರೆ ಚೆನ್ನಾಗಿರುತ್ತೆ. ಸಲಾಡ್ ಮಾಡ್ಬೇಕಂದೀವಿ, ಸಲಾಡ್ ಮಾಡಲಿಕ್ಕೆ ಮುಳ್ಳು ಸೌಂತಿಕಾಯಿ ಇದ್ರೆ ಒಳ್ಳೇದು. ಮುಳ್ಳು ಸೌಂತಿಕಾಯಿ ಇರಲಿಲ್ಲ, ಇಲ್ಲದಕ್ಕೋಸ್ಕರ ಸಂಡಿಗೆ ಕರಿತಾ ಇದ್ವಿ. ಮಳೆ ಅಂತೂ ಬರ್ತಾನೆ ಇದೆ ಇವತ್ತು.
ಮಧ್ಯಾಹ್ನ ಸ್ವಲ್ಪ ಬಿಟ್ಟಿತ್ತು, ಸಣ್ಣಂಗಿತ್ತು, ಈಗಂತೂ ಜೋರಾಗಿದೆ ನೋಡಿ. ಮಳೆಗಾಲ ದಿನ ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಒಂದು ಗೊತ್ತಾಗಲ್ಲ ನೋಡಿ. ಯಜಮಾನ್ರು ನಾಳೆ ಬರ್ತಾರೆ, ಹೋದ್ರು ಮೂರ್ನಾಲ್ಕು ದಿನ ನೋಡಿ. ನಮ್ಮ ಯಜಮಾನ್ರು ಯಾವಾಗೂ ಇಷ್ಟು ದಿನ ಹೋಗಿರ್ಲಿಲ್ಲ ಫ್ರೆಂಡ್ಸ್ ಅವರು. ಯಾವಾಗ ಉಡುಪಿಯಲ್ಲಿ ನಾವು ಊರಿಗೆ ಹೋದಾಗ ಇರ್ತೀವಿ, ಉಡುಪಿಯಾಗ ನಮ್ಮನ್ನ ಯಾವತ್ತೂ ಇಷ್ಟು ದಿನ ಬಿಟ್ಟು ಹೋಗಿಲ್ಲ ಅವರು. ಹೋಗ್ತಿದ್ರು ಒಂದು ನೈಟ ಅಥವಾ ಎರಡು ನೈಟ ಹೋಗ್ತಿದ್ರು. ಈಗ ನಾಲ್ಕು ದಿನ ಹೋಗಿದ್ದಾರೆ, ನಾಲ್ಕು ನೈಟ್ ಹೋದ್ರು ಬಿಟ್ಟು. ಎರಡೇ ದಿನ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು ಅವ್ರು ಹೋಗುವಾಗ. ಅಲ್ಲಿ ಹೋದಿಂದ ಮತ್ತೆ ಮೂರು ದಿನ ಮುಂದೆ ಹಾಕಿದ್ರಂತೆ. ಅದು ಯಜಮಾನ್ರಿಗೆ ಅಷ್ಟು ದಿನ ಉಡುಪಿ ಬಿಟ್ಟು ಹೋಗಲ್ಲ ಫ್ರೆಂಡ್ಸ್ ಅವ್ರು. ಅದಕ್ಕಾಗಿ ಊರುಗಳಿಗೆ ಸಹ ಬರಲ್ಲ ಅವರು, ನಮ್ಮ ಊರಿಗೆ ಅದಕ್ಕೂ ಬರಲ್ಲ ನೋಡಿ. ನಿಮಗೆ ಗೊತ್ತೇ ಇದೆ, ನಾನು ಮಕ್ಕಳು ಹೋಗಿ ಬರ್ತೀವಿ ಕರೆ, ಅವರು ಬರುದಿಲ್ಲ ಫ್ರೆಂಡ್ಸ್. ಅವ್ರು ಎಲ್ಲಿಯೂ ಉಡುಪಿ ಬಿಟ್ಟು ಬರಲ್ಲ ಅವರು, ಅವ್ರ ಊರಿಗೆ ಕೂಡ ಹೋಗಲ್ಲ ಅವರು. ನಾವೇ ಹೋಗ್ತೀವಿ, ನಾವೇ ಬರ್ತೀವಿ ಎಲ್ಲ ಕಡೆ. ಮುಂಚೆಯಿಂದನೂ ಇಲ್ಲೇ ಇದ್ದಾರೆ ಅವರು. ಈಗ ಗೋಕರ್ಣಕ್ಕೆ ಹೋಗಿದ್ದಾರೆ, ನಾಲ್ಕು ದಿನ ಹೋಗಿದ್ದಾರೆ, ಐದನೇ ದಿನಕ್ಕೆ ವಾಪಸ್ ಬರ್ತಾರೆ ನೋಡಿ. ನಾಳೆ ನೈಟ್ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು ನಾಳೆ ಬರ್ತಾರಾ ಮತ್ತೆ ನಾಡಿದ್ದು ಬೆಳಿಗ್ಗೆ ಬರ್ತಾರಾ ಹೇಳೋದಿಕ್ಕೆ ಬರಲ್ಲ. ಪೂಜೆ ಎಲ್ಲ ಮುಗಿಬೇಕಲ್ಲ, ಅಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡು ಬರ್ತಾರೆ. ಹಪ್ಪಳ ಅಂತ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿತಾವಾಗ ಅಕ್ಕಿ ಹಪ್ಪಳ ಫ್ರೆಂಡ್ಸ್, ನಮ್ಮಮ್ಮ ಮಾಡಿದ್ದು. ತೆಳು ಹಿಂಗೆ ಎಷ್ಟು ಚೆನ್ನಾಗಿ ಅಕ್ಕಾವ. ಇವತ್ತೊಂದು ರೆಸಿಪಿ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ. ಹಾಲಿನ ಪೇಡೆದ ರೆಸಿಪಿ ಬರುತ್ತೆ. ಹಾಲಿನ ಪೇಡೆ ಮಾಡಿದ್ದೀವಿ ಮಧ್ಯಾಹ್ನ, ಶ್ರೇಯಾ ನಾನು ಕೂಡಿ ಬರುತ್ತೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇದಷ್ಟು ಈಗ ಕರ್ಕೋತೇನೆ ನಿಮ್ಮ ಹತ್ರ.
ನೋಡಿ ಫ್ರೆಂಡ್ಸ್, ಇಲ್ಲಿ ಪುಲಾವನ್ನ ಮೊಸರು ತೊಗೊಂಡಿದ್ದೇನೆ ನಾನು. ಆಕೆ ಶ್ರೇಯ ಏನಿಲ್ಲ, ಪುಲಾವನ್ನ ಅಷ್ಟು ಹಾಕ್ಕೊಂಡಿದ್ದಾಳೆ. ಮತ್ತು ಹಾಗೆ ಇಲ್ಲಿ ಇದೆಂತ ಸಂಡಿಗೆ, ಹಪ್ಪಳ ಸಂಡಿಗೆ ಕರ್ದೀವಿ, ಊಟ ಮಾಡ್ತಾಯಿದ್ದೀವಿ ನಾವು. ಕೆಂಪು ಪುಲಾವನ್ನ ಮಾಡಿದ್ನಿ ಅಂತ ಚಿಲ್ಲಿ ಪೌಡ್ರ್ ಹಾಕಿ. ಶ್ರೇಯಾನು ಊಟ ಮಾಡ್ತಾಯಿದ್ದಾಳೆ, ನಾನು ಊಟ ಮಾಡ್ತೀನಿ. ಇವತ್ತಿನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.